ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೆಯೇ ಹೆಲ್ತಿಯಾಗಿದ್ದೀನಿ. ನೀವು ಸಹ ಚೆನ್ನಾಗಿದ್ದೀರಾ, ಹಾಗೆಯೇ ಹೆಲ್ತಿಯಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮ ಒಂದು ಆರೋಗ್ಯಕರ ಜೀವನಕ್ಕೆ ಇನ್ನೂ ಹೊಸದೊಂದು ಹುರುಪು ನೀಡೋದಕ್ಕೆ ಹೆಲ್ತಿ ಡ್ರಿಂಕ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಹಾಗೆಯೇ ಅದರ ಉಪಯೋಗಗಳನ್ನು ತಿಳಿಸ್ಕೊಡ್ತೀನಿ. ಅದುವೇ ABC juice, apple, beetroot ಹಾಗೆಯೇ ಕ್ಯಾರೆಟು. ಮೊದಲಿಗೆ ಬೀಟ್ರೋಟ್ ಮತ್ತು ಕ್ಯಾರೆಟ್ನ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಆ್ಯಪಲ್ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆಯೋ ಹಾಗಿಲ್ಲ, ಹಾಗೆಯೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈ ಒಂದು ABC ಜ್ಯೂಸನ್ನು ವಾರದಲ್ಲಿ 2ರಿಂದ 3 ಬಾರಿ ಕುಡಿಯೋದ್ರಿಂದ ಹಾರ್ಟಿಗೆ ತುಂಬ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಿ ಹಾರ್ಟು ಆರೋಗ್ಯಕರವಾಗಿರೋ ಥರ ಮಾಡುತ್ತೆ. ನೆಕ್ಸ್ಟು ಸ್ಕಿನ್ನಿಗೆ ತುಂಬ ಒಳ್ಳೆಯದು. ತುಂಬ ವಿಟಮಿನ್ ಸಿಗೋದ್ರಿಂದ ಸ್ಕಿನ್ನು ಗ್ಲೋ ಆಗುತ್ತೆ, ಹಾಗೆಯೇ ಯಂಗಾಗಿ ಕಾಣೋ ರೀತಿ ಮಾಡುತ್ತೆ. ಈ ಒಂದು ABC ಜ್ಯೂಸಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ಹಾಗೆಯೇ ತೂಕವನ್ನು ಕಡಿಮೆ ಮಾಡುತ್ತೆ, ಬಹಳಷ್ಟು ಬೇಗ ತೂಕವನ್ನು ಕಡಿಮೆ ಮಾಡುತ್ತೆ. ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಬೂಸ್ಟ್ ಮಾಡುತ್ತೆ ನಿಮ್ಮನ್ನು, ನಿಮ್ಮ ಬಾಡಿನ. ಇಮ್ಯುನಿಟಿ ಪವರು ಬಂದೇ ಬರುತ್ತೆ. ವಿಟಮಿನ್ ಸಿ ತುಂಬ ಸಿಗೋದ್ರಿಂದ ಹುಷಾರು ತಪ್ಪೋದಾಗಿರ್ಬೋದು, ಇನ್ಫೆಕ್ಷನ್ ಆಗಿರೋದಾಗಿರ್ಬೋದು, ಅದನ್ನೆಲ್ಲ ಕಡಿಮೆ ಮಾಡಿ ಇಮ್ಯುನಿಟಿ ಬೂಸ್ಟರ್ ಆಗಿ ಈ ಒಂದು ABC juice ಕೆಲಸವನ್ನು ನಿರ್ವಹಿಸುತ್ತೆ. ನಂತರ ಕಣ್ಣಿಗೆ ತುಂಬ ಒಳ್ಳೆಯದು. ಕ್ಯಾರೆಟ್ ಅಂತೂ ಕಣ್ಣಿಗೆ ತುಂಬ ಒಳ್ಳೆಯದು. ಕಣ್ಣಿಗೆ ಚೆನ್ನಾಗಿ ಕಾಣೋ ರೀತಿ, ದೃಷ್ಟಿ ಅಂದರೆ ದೂರದಲ್ಲಿರೋದು ಕಾಣೋದಿಲ್ಲ ಕೆಲವರಿಗೆ ಅಷ್ಟಾಗಿ ಸ್ಪಷ್ಟವಾಗಿ. ಸೊ ಆ ಒಂದು ಲೋಪ ನಿವಾರಣೆ ಈ ಒಂದು ABC juice ಕುಡಿಯೋದ್ರಿಂದ. ಲಿವರ್ಗೆ ತುಂಬ ಒಳ್ಳೆಯದು. ನೋಡಿ, 3 ಪದಾರ್ಥವನ್ನು ಕಟ್ ಮಾಡಿಕೊಂಡು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀಟ್ರೋಟು ಹಾಗೆಯೇ ಆ್ಯಪಲ್ಲು. ಇದ್ರ ಜೊತೆಗೆ ಲೆಮೆನ್ನು ಮತ್ತು ಜೇನುತುಪ್ಪವನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಜಾರ್ಗೆ ಆ್ಯಪಲ್, ಬೀಟ್ರೋಟ್, ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಒಂದು 2ರಿಂದ 3 ನಿಮಿಷ ಗ್ರೈಂಡ್ ಮಾಡ್ಕೊಳ್ಳಿ. ಆಗಲಿಲ್ಲ ಅಂತಂದರೆ ನೋಡಿಕೊಂಡು ಗ್ರೈಂಡ್ ಆಗಿಲ್ಲ ಅಂತಂದರೆ, ಯಾಕೆಂದರೆ ಗಟ್ಟಿ ಗಟ್ಟಿಗಿರುತ್ತೆ. ಬೀಟ್ರೋಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಅಷ್ಟು ಈಸಿಯಾಗಿ ಗ್ರೈಂಡ್ ಆಗಲ್ಲ. ಇದು ಗ್ರೈಂಡ್ ಆಗಿರೋ ಥರ ಕಾಣಿಸುತ್ತೆ, ಬಟ್ ಸ್ಮಾಲ್ ಸ್ಮಾಲ್ ಪೀಸ್ ಹಾಗೆ ಸಿಕ್ಬಿಡುತ್ತೆ. ಆವಾಗ ಈ ಥರ ಜಾಲರಿಲಿ ಸೋಸೋದಕ್ಕೆ ಕಷ್ಟ ಆಗ್ಬೋದು. ಸೊ ನೋಡಿಕೊಂಡು ತುಂಬ ಸಣ್ಣದಾಗಿ ಆಗೋವರೆಗೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಪೇಸ್ಟ್ ಆಗೋವರೆಗೂ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಸ್ಪೂನಿನ ಹೆಲ್ಪ್ ತೊಗೊಂಡು ಚೆನ್ನಾಗಿ ಸೋಸ್ಕೋಬೇಕು. ಸ್ವಲ್ಪ ಗಟ್ಟಿಗಟ್ಟಿಯಾಗಿ ಜಾಲರಿಲೇ ಉಳಿದ್ಬಿಡುತ್ತೆ. ನೆಕ್ಸ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನಿಂಬೆಹಣ್ಣು ರಸನ ನೀವು ಯಾವುದೇ ಹೆಲ್ದಿ ಡ್ರಿಂಕ್ಗೆ ಹಾಕ್ಕೊಂಡ್ರೆ. ಇದ್ರ ಜೊತೆಗೆ 1 ಸ್ಪೂನು ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, because ನನಗೆ ತುಂಬ ಸ್ವೀಟ್ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ. ನೀವು ಬೇಕಾದರೆ 2 ಸ್ಪೂನ್ ಆದ್ರೂ ಎಷ್ಟು ಬೇಕೋ ಅಷ್ಟು ಜೇನುತುಪ್ಪನ ಹಾಕೋಬೋದು. ಇವಾಗ ನೋಡಿ, ಹೆಲ್ದಿಯಾದಂತಹ ABC juice ಕುಡಿಯಲು ಸಿದ್ಧ. ನೀವು ಸಹ ಈ ಒಂದು ಜ್ಯೂಸನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you all.